ಓ ಮೊದಲ ಸ್ನೇಹಿತರೆ, ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪಾ ಅಂದ್ರೆ, ಆಲ್ರೆಡಿ ತಮ್ಮಲ್ಲಿ ನೋಡಿರ್ತೀರ, ಏನೋ ಗೌರ್ಮೆಂಟ್ ಅವ್ರದ್ದು 3 ಅವರ್ rules ಅಂತ ಏನೋ ಹಾಕಿದ್ರಲ್ಲ ಅಂತ ಕನ್ಫ್ಯೂಸ್ ಆಗ್ಬಿಡಿ. ಹೌದು, ನಿಜ. ಗೌರ್ಮೆಂಟ್ ಒಂದು rules ಅಂದ್ರೆ ಇದು ಯೂಟ್ಯೂಬ್ಗೂ ಕೂಡ ಆಗುತ್ತೆ. ಓಕೆ, ಮೇನ್ ಯೂಟ್ಯೂಬ್ ಆಗುತ್ತೆ, ಎಲ್ಲ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗೂ ಕೂಡ ಈ ಒಂದು rules ಅನ್ವಯ ಆಗೇ ಆಗುತ್ತೆ. ಓಕೆನಾ? ಫಸ್ಟ್ ಆಫ್ ಆಲ್ ಹೇಳ್ಬಿಡ್ತೀನಿ ಏನ್ ಆ rules, ಏನ್ 3 ಅವರ್. ಫಸ್ಟ್ ಇದ್ದಿದ್ದು ಎಷ್ಟು ಅವರು? 36 ಅವರ್ ಇತ್ತು, ಈಗ 3 ಅವರ್ ಮಾಡಿದ್ದಾರೆ. ಏನ್ 36 ಅವರ್ ಇತ್ತು, ಏನ್ 3 ಅವರ್ ಮಾಡಿದ್ರೆ, ಇದ್ರ ಬಗ್ಗೆ ಭರತ ಎಕ್ಸ್ಪ್ಲೇನ್ ಮಾಡ್ತಾನೆ. ಆಮೇಲೆ ನಾನು ಕೂಡ ನಿಮ್ಗೆ ಇದ್ರ ಬಗ್ಗೆ ಪೂರ್ತಿ ಮಾಹಿತಿ ಕೊಡ್ತೀನಿ. ಬನ್ನಿ, ವಿಡಿಯೋ ಮಾತ್ರ ಸ್ಕಿಪ್ ಮಾಡದೆ ನೋಡಿ, ಓಕೆನಾ? ಯಾಕಂದ್ರೆ ತುಂಬಾ ಮುಖ್ಯ. <clears throat> ಇವೆಲ್ಲ ಅವೆಲ್ಲ ಮಿಸ್ ಮಾಡ್ಕೊಂಡ್ಬಿಡ್ತೀರಾ. ಮಿಸ್ ಮಾಡ್ಕೊಂಡ್ರೆ 2-3 ತಿಂಗಳಾದ್ಮೇಲೆ ಸರ್ ಏನೋ 3 ಅವರ್ ಆದ್ಮೇಲೆ ನನ್ನ ಚಾನಲ್ ಡಿಲೀಟ್ ಆಗುತ್ತೆ, ಸಸ್ಪೆಂಡ್ ಆಗುತ್ತೆ ಅಂತ ಬಂದಿದೆ ಸರ್, ಆಲ್ರೆಡಿ ಸಸ್ಪೆಂಡ್ ಆಗ್ಬಿಡುತ್ತೆ ಸರ್, ಹೆಂಗನ ಬ್ಯಾಕಪ್ ಮಾಡ್ಕೊಡಿ ಸರ್, ಹೆಂಗನ ಮಾಡಿ ವಾಪಸ್ ತಂದು ಕೊಡಿ ಸರ್ ಅಂತ ಬರ್ತೀರಾ. ಈ ತರ ವಿಡಿಯೋಸ್ ನೋಡ್ಬೇಕು. ಓಕೆ, ಇವೆಲ್ಲ ಮೇನ್ ಮೇನ್ ಅಪ್ಡೇಟ್. ಬನ್ನಿ, ಏನ್ ಬರುತ್ತೆ ಅದು 3 ಅವರ್?
ಈ 3 ಅವರ್ rules ಬಗ್ಗೆ ಮಾತಾಡ್ಬೇಕಂತ ಅಂದ್ರೆ, ಫಸ್ಟ್ ನಮ್ ತಂದೆ ಹೇಳ್ದಾಗೆ 36 ಅವರ್ ಇತ್ತು. ಏನಂತ ಅಂದ್ರೆ, ಇದು ಅಕಸ್ಮಾತ್ ಏನಾದ್ರು ನೀವೇನಾದ್ರು AI ವಿಡಿಯೋ ಮಾಡಿದ್ರೆ, ಈಗ ಉದಾಹರಣೆಗೋಸ್ಕರ ಚರ್ಚೆ ಮಾಡ್ತಿರ್ತಾರ ಅಂತ ಅನ್ಕೊಳ್ಳಿ. ಉದಾಹರಣೆಗೋಸ್ಕರ ಒಂದು ಸಭೆ ಇರುತ್ತೆ, ಲೋಕಸಭೆ, ಅಲ್ಲಿ ಚರ್ಚೆ ಮಾಡ್ತಿರ್ತಾರೆ. ಅಲ್ಲಿ ಅಕಸ್ಮಾತ್ ಏನಾದ್ರು ಆಗ್ತಿರಲ್ಲ, ಅದು ಹಾಗೆ ಇರಲ್ಲ, ಆಮೇಲೆ ಆಗೋದು ಇಲ್ಲ. ಆ ತರ ಏನಾದ್ರು AI ವಿಡಿಯೋ ಜನರೇಟ್ ಮಾಡಿ ಏನಾದ್ರು ಜಗಳ ಆಡೋ ತರ, ಏನಾದ್ರು ಒಂದು ಡಿಸಿಷನ್ ಬರೋ ತರ, ಸೊ ಈ ತರ AI ಮೂಲಕ ಏನಾದ್ರು ಜನರೇಟ್ ಮಾಡೋದು, ಆದ್ರೆ ಅದು ರಿಯಲ್ ಅಲ್ಲ. ಸೊ ಉದಾಹರಣೆಗೋಸ್ಕರ ಪಾಪ AI videos ಎಲ್ಲ ಮಾಡ್ತಾರೆ, ಫೇಕ್ ಫೇಕ್ AI videos. ಉದಾಹರಣೆಗೋಸ್ಕರ ಮೋದಿ ಇಟ್ಕೊಂಡು ತುಂಬಾ ಜನ ಫೇಕ್ AI videos ಮಾಡ್ತಾರೆ, ಈ ತರ ಕೊಡ್ತಾ ಇದೀವಿ ಸ್ಕೀಮ್ಸ್. ಆಮೇಲೆ ಡೀಪ್ ಫೇಕ್ ಯೂಸ್ ಮಾಡ್ಕೊಂಡು ತುಂಬಾ ಜನ ಏನ್ ಮಾಡ್ತಿದಾರೆ ಅಂತ ಅಂದ್ರೆ, ರಿಯಲ್ ಆಗಿ ಇವರೇನು ಮೋದಿನೇ ಅಂತ ಅನ್ನೋ ತರ ತುಂಬಾ ರಿಯಲಿಸ್ಟಿಕ್ ಆಗಿ ಮಾಡಿ ಯೂಟ್ಯೂಬ್ ನಲ್ಲಿ ಅಪ್ಲೋಡ್ ಮಾಡ್ತಾ ಇದಾರೆ. ಸೊ ಈ ತರ ಎಲ್ಲ ಮಾಡ್ತಿದ್ರು, ಹುಷಾರಾಗಿರಿ. ಆಮೇಲೆ ಏನಂತಂದ್ರೆ, ಅಕಸ್ಮಾತ್ ಈ ತರ ವಿಡಿಯೋಸ್ ಮಾಡ್ತಿದ್ರೆ ನೀವು 3 ಅವರ್ಸ್ ಒಳಗಡೆ, ಈಗ ಉದಾಹರಣೆಗೋಸ್ಕರ ಅದನ್ನ ಆಲ್ಟರ್ ಕಂಟೆಂಟ್ ನೋ ಅಥವಾ ಎಸ್ ಏನು ಸೆಲೆಕ್ಟ್ ಮಾಡಿರಲ್ಲ, ನೋ ಅಂತ ಕೊಟ್ಟಿರ್ತಾರೆ ಅಥವಾ ಸೆಲೆಕ್ಟ್ ಮಾಡಿರಲ್ಲ ಅಂತ ಒಂದು ವಿಡಿಯೋಗಳಿಗೆ ಗೌರ್ಮೆಂಟ್ ಏನೋ ಹೋಗುತ್ತೆ ನೋಟಿಫಿಕೇಶನ್, ಈ ತರ ಇವ್ರು ಕೊಟ್ಟಿಲ್ಲ, ಏ ವಿಡಿಯೋ ಮಾಡಿದಾರೆ ನೋಡಿ ಒಂದ್ ಸ್ವಲ್ಪ ಅಂತ. ಅವಾಗ ಅವ್ರು ನೋಡ್ತಾರೆ, ಅನಲೈಸ್ ಮಾಡ್ತಾರೆ ವಿಡಿಯೋ. ಅಕಸ್ಮಾತ್ ಏನಾದ್ರು ವೈಲೇಟ್ ಮಾಡ್ತಿದ್ರೆ ಗೌರ್ಮೆಂಟ್ ಪಾಲಿಸೀಸ್, ಅವಾಗ ಆ ಸೋಷಿಯಲ್ ಮೀಡಿಯಾ, ಉದಾಹರಣೆಗೋಸ್ಕರ ಫೇಸ್ಬುಕ್ ಆಗಲಿ ಫೇಸ್ಬುಕ್, ಯೂಟ್ಯೂಬ್ ಆಗಲಿ ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಆದ್ರೆ ಇನ್ಸ್ಟಾಗ್ರಾಮ್, ಸೊ ಇದೆಲ್ಲ ಸೋಷಿಯಲ್ ಮೀಡಿಯಾಗೂ ಅಪ್ಲೈ ಆಗುತ್ತೆ ಈ ಒಂದು ಪರ್ಟಿಕ್ಯುಲರ್ ರೂಲ್. ಇದೊಂದು ನೀವು ನೆನಪಲ್ಲಿ ಇಟ್ಕೊಬೇಕಾಗತ್ತೆ. ಈಗ ನೋಟಿಫಿಕೇಶನ್ ಹೋದಾಗ ಅವ್ರಿಗೆ ಅವಾಗ ಆ ಸೋಷಿಯಲ್ ಮೀಡಿಯಾದವ್ರು ಏನು, ಉದಾಹರಣೆಗೋಸ್ಕರ ಫೇಸ್ಬುಕ್ ಆದ್ರೆ ಫೇಸ್ಬುಕ್, ಯೂಟ್ಯೂಬ್ ಆದ್ರೆ ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಆದ್ರೆ ಇನ್ಸ್ಟಾಗ್ರಾಮ್, ಅವ್ರು ನೋಡ್ಬಿಟ್ಟು ಏನ್ ಮಾಡ್ತಾರೆ ಮೇನ್ ಹೆಡ್ ಅವರು, ಆ ವಿಡಿಯೋನ ಅಕಸ್ಮಾತ್ ಏನಾದ್ರು 3 ಅವರ್ಸ್ ಒಳಗಡೆ ಅವ್ರು ಬೇಕಾದ್ರೆ ಡಿಲೀಟ್ ಮಾಡ್ಬೋದು, ಇಲ್ಲ ಅಂತಂದ್ರೆ ಕ್ರಿಯೇಟರ್ಸ್ ಹೇಳ್ಬೋದು, ಈ ತರ 3 ಅವರ್ಸ್ ಒಳಗಡೆ ಡಿಲೀಟ್ ಮಾಡಿಲ್ಲ ಅಂತಂದ್ರೆ ನಿಮ್ಗೆ ಸಸ್ಪೆನ್ಷನ್ ಕೊಡ್ತೀವಂತ. ಎರಡು ಆಪ್ಷನ್ಸ್ ಇರುತ್ತೆ ಅವ್ರಿಗೆ. ಓಕೆ, ಒಂದು ಅವರೇ ಖುದ್ದಾಗಿ ಡಿಲೀಟ್ ಮಾಡ್ಬೇಕು, ಅಕಸ್ಮಾತ್ ತುಂಬಾ ವೈಲೇಟ್ ಮಾಡ್ತಿದ್ರೆ, ಮಿನಿಮಮ್ ವೈಲೇಟ್ ಮಾಡ್ತಿದ್ರೆ ಅವ್ರಿಗೆ ಹೇಳ್ತಾರೆ ಡಿಲೀಟ್ ಮಾಡಕ್ಕೆ. ಮಾಡಿಲ್ಲ ಅಂತಂದ್ರೆ ಅಕಸ್ಮಾತ್ ಏನಾದ್ರು ಏನಾಗತ್ತಂತ ಅಂದ್ರೆ ಅಕೌಂಟ್ ಸಸ್ಪೆನ್ಷನ್ ಆಗುತ್ತೆ ಅವ್ರದ್ದು. ಇಲ್ಲ ಅಂತ ಅಂದ್ರೆ ಲೀಗಲ್ ಇಶ್ಯೂಸ್, ಅಂದ್ರೆ ಉದಾಹರಣೆಗೋಸ್ಕರ ಲೀಗಲ್ ಕಾನೂನು ಪ್ರಕಾರ ಇವರು ಹೋಗ್ತಾರೆ. ಏನಂತ ಉದಾಹರಣೆಗೋಸ್ಕರ ಕೋರ್ಟ್ಗೆಲ್ಲ ನೀವು ಹೋಗ್ಬೇಕಾಗತ್ತೆ, ಕೇಸ್ ಆಗುತ್ತೆ, ಮತ್ತೆ ತುಂಬಾ ನಿಮ್ಗೆ ಪ್ರಾಬ್ಲಮ್ಸ್ ಆಗ್ತವೆ.
ಕೇಸ್ ಆಗುತ್ತೆ.
ಸೊ ಅದರಿಂದ ಆದಷ್ಟು ಅಕಸ್ಮಾತ್ ನೀವು ಕೇಳ್ಬೋದು, ಭರತ್ ನಾನು AI ಮೂಲಕ ತಮ್ನೇಲ್ ಮಾಡ್ತಾ ಇದೀನಿ, AI ಮೂಲಕ ನಾನು ಡಿಸ್ಕ್ರಿಪ್ಷನ್ ಅದೆಲ್ಲ ತಗೊಳ್ತಾ ಇದೀನಿ, ಜೊತೆಗೆ ಮಧ್ಯ ಮಧ್ಯದಲ್ಲಿ ನಂದು ಸ್ಟೋರಿ ಚಾನಲ್ ಬರತ್, ಸ್ಟೋರಿ ಏನೈತೆ ನಾನು ಅದ್ರ ಬಗ್ಗೆ ಎಲ್ಲ ಮಾಡ್ತಾ ಇದೀನಿ AI ಬಗ್ಗೆ, ನಂಗೆ ಏನಾದ್ರು ಪ್ರಾಬ್ಲಮ್ ಆಗುತ್ತಾ? ನೋ, ಪ್ರಾಬ್ಲಮ್ ಆಗೋದಿಲ್ಲ ನಿಮ್ಗೆ. Because minor ಸ್ವಲ್ಪ ಸ್ವಲ್ಪ ನೀವು ತಗೊಂತಾ ಇದೀರಾ ಅಂತ ಅಂದ್ರೆ ಏನೋ ಆಗೋದಿಲ್ಲ. ಆದ್ರೂ ನಿಮ್ ವ್ಯಾಲ್ಯೂ ಇರ್ಬೇಕಲ್ಲಿ, ಸ್ವಲ್ಪ ಆಡ್ ಆಗಿರ್ಬೇಕು ವ್ಯಾಲ್ಯೂ, ನೆಂಪಲ್ಲಿ ಇಟ್ಕೊಳ್ಳಿ. ಅಕಸ್ಮಾತ್ ಫೇಸ್ಲೆಸ್ ಚಾನಲ್ ಅಂತ ಅಂದ್ರೆ ವಾಯ್ಸ್ ಕೊಡ್ತಾ ಇರ ಅಂತ ಅಂದ್ರೆ ನೀವು ಫೇಸ್ಲೆಸ್ ಆಗಿ ಬೇಕಾದ್ರೆ ನೀವು ಎಲ್ಲ AI ಮೂಲಕ ತೋರಿಸ್ಬೋದು ಪಿಕ್ಚರ್ಸ್ ಅಥವಾ ವಿಡಿಯೋಸ್ ಇಲ್ಲ. ಆದ್ರೆ ಫೇಸ್ನು ಇಲ್ಲ ವಾಯ್ಸುನು ಇಲ್ಲ ಅಂತ ಅಂದ್ರೆ ಎರಡು ಏನಂತ ಅಂದ್ರೆ ಅವಾಗ ಆಲ್ಟರ್ಡ್ ಕಂಟೆಂಟ್ ಕೊಡ್ಬೇಕು, ಅವಾಗ ಬಚಾವ್ ಆಗ್ತೀರಾ. ಸೊ ನೆಂಪಲ್ಲಿ ಇಟ್ಕೊಳ್ಳಿ, ಇದೊಂದು ಡೇಂಜರಸ್ ರೂಲ್ ಅಂತಾನೆ ಹೇಳ್ಬೋದು. ಇದು ಇನ್ಮೇಲೆ ಯಾವಾಗ ಅಪ್ಲೈ ಆಗುತ್ತೆ? 20th February ಮೇಲೆ ಈ ರೂಲ್ ಅಪ್ಲೈ ಆಗುತ್ತಂತ ಗೌರ್ಮೆಂಟ್ ಅವ್ರು ಹೇಳಿದ್ದಾರೆ. ಸೊ ಹುಷಾರಾಗಿರಿ, 20ನೇ ಫೆಬ್ರವರಿ ಮೇಲೆ ಅಕಸ್ಮಾತ್ ನೀವು AI videos ಮಾಡಕ್ ನೋಡ್ತಾ ಇದೀರಾ ಅಂತ ಅಂದ್ರೆ ಒಂದ್ಸತಿ ಯೋಚನೆ ಮಾಡಿ. AI videos ನ ಯಾವ್ದೇ ಒಂದು ಸೋಷಿಯಲ್ ಮೀಡಿಯಾದಲ್ಲೇ ಅಪ್ಲೋಡ್ ಮಾಡೋಕ್ಕಿಂತ ಮುಂಚೆ ಒಂದ್ಸತಿ ಯೋಚನೆ ಮಾಡಿ ಅಪ್ಲೋಡ್ ಮಾಡಿ. ಅಪ್ಲೋಡ್ ಮಾಡಿದಿರಾ ಅಂತ ಅಂದ್ರೆ ನೀವು ಅದನ್ನ ಆಲ್ಟರ್ಡ್ ಕಂಟೆಂಟ್ ಲೇಬಲ್ ಮಾಡ್ಲೇಬೇಕು ಅಂತ ಸ್ಟ್ರಿಕ್ಟ್ ಆಗಿ ಗೌರ್ಮೆಂಟ್ ಅವ್ರು ಹೇಳಿದ್ದಾರೆ.
ಅರ್ಥ ಆಯ್ತಲ್ವಾ? ಅಲ್ಟರ್ಡ್ ಕಂಟೆಂಟು ನೀವು ಎಸ್ ಕೊಡ್ಲೇಬೇಕು. ಎ ವಿಡಿಯೋ ಮಾಡಿದವರು ಕಂಪಲ್ಸರಿ ಕೊಡ್ಲೇಬೇಕು. ನೋಡಿ, ಎ ಮೇಲೆ ಎಷ್ಟೆಷ್ಟು rules ಬರ್ತಾ ಇದೆ ಹೇಳಿದ್ನಲ್ಲ, ಇನ್ನೂ ಬರುತ್ತೆ, ಯೂಟ್ಯೂಬೇ ತರುತ್ತೆ, ಯೂಟ್ಯೂಬೇ. ಓಕೆನಾ? ಈ ತರ ಇದ್ರೆ ಮಾತ್ರ ಕಂಟೆಂಟ್ ಎ ಚಾನಲ್ನ ನಾನು ಮಾನಿಟೈಸೇಷನ್ ಮಾಡ್ತೀನಿ ಅಂತ ಅದ್ ಹೇಳಿದ್ನಲ್ಲ. ಏಪ್ರಿಲ್ ಅಥವಾ ಮೇ ಅಲ್ಲಿ ಬರ್ಬೋದು, ಅಥವಾ ಇಯರ್ ಎಂಡ್ ವರ್ಗೂ ಬರ್ಬೋದು. ಓಕೆನಾ? ಈಗಾಗಲೇ ನೋಡಿ ಗೌರ್ಮೆಂಟೇ ತಂದ್ಬಿಡ್ತು. ಯಾಕಂದ್ರೆ ಈಗ ಎಲೆಕ್ಷನ್ ನಡೀತಿರುತ್ತೆ ಅಂದ್ಕೊಳ್ಳಿ. ಇವಾಗ ಸುಮ್ನೆ ಒಬ್ಬ ನಾನೇ ಎಲೆಕ್ಷನ್ ನಿಂತಿದ್ದೀನಿ ಅನ್ಕೊಳ್ಳಿ, ನಾನು ಜಗದೀಶ್ ಎಲೆಕ್ಷನ್ ನಿಂತಿದ್ದೀನಿ, ಇವನು ಆಪೋಸಿಟ್ ಭರತ್ ನಿಂತಿದ್ದಾನೆ, ನನ್ನ ಎ ಮಾಡ್ಬಿಡೋದು. ಎ ಅಲ್ಲಿ ಭರತ್ ಅವ್ರ ಟೀಮ್ ಏನೋ ಮಾಡ್ತಾರೆ, ಎಲ್ ಮಾಡ್ಬಿಟ್ಟು ಅಯ್ಯ ಆ ಭರತನ ಬಿಡ್ಬಾಡ್ರು ಕಣೋ, ಅಯ್ಯ ಆ ಅಮ್ಮ ಗೆಲ್ಬಾರ್ದು ಕಣೋ, ಹೊಡಿಬೇಕು ಅವ್ನಿಗೆ, ಏ ನಾಳೆ ಮನೇನು ಕೊಡಿರೋ ಅಂತ ರೊಚ್ಚಿಗೆ ದಳ್ಸೋದು. ಯಾರಿಗೆ ಭರತ್ ಅವ್ರ ಕಡೆ ಅವ್ರಿಗೆಲ್ಲ ವಿಡಿಯೋ ಕಳ್ಸೋದು ಎಲ್ ಮಾಡ್ಬಿಟ್ಟು ನನ್ನ ತರ ನನ್ನ ಫೋಟೋ ಇಟ್ಕೊಂಡು. ಅವಾಗ ಏನಾಗುತ್ತೆ, ಓಟ್ರೆಲ್ಲ ಅಯ್ಯ ಭರತ್ಗೆ ಅವ್ನು ಹೊಡಿಬೇಕು ಅಂತ ಜಗದೀಶ ಬಿಡ್ಬೇಕು ಅವ್ನಿಗೆ, ಅವನೇನು ಕೆಟ್ಟದಾಗೆಲ್ಲ ಬೈದಾನೆ, ಏಯ್ ಬಿಡ್ಬಾರ್ದು ಕಣೋ, ನಾವೆಲ್ಲ ಭರತ್ನ್ಗೆ ಓಟ್ ಹಾಕ್ಬೇಕು, ಈ ರೀತಿ ಎಲ್ಲ ಆಗುತ್ತೆ ಮುಂದೆ ಫ್ಯೂಚರ್ ನಲ್ಲಿ. ಈ ಸುಮ್ನೆ ಉದಾಹರಣೆ ಕೊಟ್ಟಿದ್ ನಿಮ್ಗೆ, ಓಕೆನಾ? ಈ ರೀತಿ ಎಲ್ಲ ಆಗ್ಬೋದು ಇಲ್ಲಿ. ಆಮೇಲೆ ಸುಮ್ನೆ ಯಾರು ಕೆಟ್ಟದಾಗ ಮಾತಾಡೋದು, ಆ ಜಾತಿ ಮೇಲೆ ಮಾತಾಡೋದು, ಈ ರೀತಿ ಹೇಳ್ದ್ನಲ್ಲ. ನೀವು ಇದು ಅಂತ ತಿಳ್ಕೊಂಡ್ರೆ, ನೀವು ಎಲೆಕ್ಷನ್ ಅಂತ ತಿಳ್ಕೊಂಡ್ರೆ ಗೊತ್ತಲ್ಲ ಎಲ್ಲಿ ಗಂಟ ಹೋಗುತ್ತೆ ಏನಾಗುತ್ತೆ ಅಂತ. ಇನ್ನು ಬಿಡಿಸಿ ಹೇಳೋಷ್ಟು ಬೇಕಾಗಿಲ್ಲ, ಇದು ಸಿಂಪಲ್ ಆಗಿ ಉದಾಹರಣೆ ಕೊಟ್ಟೆ ಅಷ್ಟೇ. ಈ ರೀತಿ ಎಲ್ಲ ಆಗ್ಬಾರ್ದು. ಯಾಕಂದ್ರೆ ಒಬ್ಬ ಕ್ರಿಯೇಟರು ಸಾಕು, ಒಬ್ಬ ಭರತನ ಅಭಿಮಾನಿ ಇರ್ತಾನೆ, ಎಲ್ಲಿ ಜನರೇಟ್ ಮಾಡ್ಬಿಟ್ಟು ಆರಾಮಾಗಿ ಹಾಕ್ಬಿಡ್ತಾನೆ ವಿಡಿಯೋ. ಅದೇನಾದ್ರು ಸಿಕ್ಕಾಪಟ್ಟೆ ವೈರಲ್ ಆಗ್ಬಿಟ್ರೆ ಇಲ್ಲಿ ನಾನು ಗೆಲ್ಲೋ, ನಾನೇ ಗೆಲ್ಲೋ ಅಂದಿದ್ರು ಕೂಡ ನಾನು ಸೋತೋಗ್ತೀನಿ, ಅವ್ನು ಗೆದ್ಬಿಡ್ತಾನೆ. ಈ ರೀತಿ ಎಲ್ಲ ಆಗುತ್ತೆ ಅಂತಾನೆ ಈ ತರ ಎಲ್ಲ rules ತರ್ತಾ ಇರೋದು, ಓಕೆನಾ? ಈ ತರ ಎಲ್ಲ ನೋಡಿ, ಯಾರನ್ನ ನೀವು ಪಕ್ಷದವ್ರನ್ನ ಇಟ್ಕೊಂಡು ಎ ವಿಡಿಯೋಗಳು ಮಾಡ್ತಿದೀನಿ ಅಂದ್ರೆ ದಯವಿಟ್ಟು ಹುಷಾರಾಗಿರಿ, ನಿಮ್ಮ ಮೇಲೆ ಲೀಗಲ್ ಇಶ್ಯೂಸ್ ಬರುತ್ತೆ, ಕೋರ್ಟ್ ಕೇಸ್ ಅಂತ ಅಲಿಬೇಕಾಗುತ್ತೆ. ಹುಷಾರಾಗಿರಿ, ನಿಮ್ ಚಾನಲ್ ಕೂಡ ಡಿಲೀಟ್ ಆಗುತ್ತೆ, ಓಕೆನಾ? ನೆನಪಲ್ಲಿ ಇಟ್ಕೊಳ್ಳಿ, ಯಾವಾಗೂ ಅಲ್ಟರ್ನೇಟ್ ಕಂಟೆಂಟ್ ಪೂರ್ತಿ ಚಾನಲ್ ನೆನಪಲ್ಲಿ ಇಟ್ಕೊಳ್ಳಿ. ಬರತ್ತಾ ಅದನ್ನೇ ಹೇಳಿದ್ದು, ಸ್ವಲ್ಪ ಸ್ವಲ್ಪ ಬಳಸ್ತೀನಿ ಅಂದ್ರೆ ಓಕೆ, ಏನೋ ಒಂದು ಕತೆ ಹೇಳ್ತಿದ್ದೀನಿ ನಾನು, ಏಕ್ದಮ್ ಒಂದು ಎ ವಿಡಿಯೋ ತೋರಿಸ್ದೆ, ಅದಕ್ಕೆ ಅವಶ್ಯಕತೆ ಇಲ್ಲ ಅಲ್ಟರ್ನೇಟ್ ಕಂಟೆಂಟ್ ಕೊಡೋದು, ಓಕೆನಾ? ನೀವು ಮಿನಿಮಮ್ ಅಲ್ಲಿ ಅದು rules ಬರುತ್ತೆ ನಿಮ್ಗೆ, 2 ನಿಮಿಷ 3 ನಿಮಿಷ ಮೇಲೆ ಬಳಸಿದ್ರೆ ಅಂದ್ರೆ ಅದು ಎಸ್ ಕೊಡ್ಬೇಕು ಅಂತ ಬರುತ್ತೆ rules.
ಹೌದು,
ಆಮೇಲೆ ನೀವು ಅದು ಕೊಡಲೇಬೇಕು, ಓಕೆನಾ? ಆಲ್ಮೋಸ್ಟ್ ನೀವು ಎ ಪೂರ್ತಿ ಯೂಸ್ ಮಾಡ್ತೀರಾ, ಎ ವಾಯ್ಸ್ ಯೂಸ್ ಮಾಡ್ತಿದ್ದೀರಾ, ಎ ಚಾನಲ್ ಮಾಡ್ತೀರಾ ಅಂದ್ರೆ ನೀವು ಅಲ್ಟರ್ನೇಟ್ ಕಂಟೆಂಟ್ ಎಸ್ ಕೊಡ್ಲೇಬೇಕಾಗುತ್ತೆ. ಅವ್ರು ನನಗೆ ನನ್ನ ಪ್ರಕಾರ ಭರತ್, ಅವ್ರ ಫ್ಯೂಚರ್ನಲ್ಲಿ ಅವ್ರಿಗೆ ಅರ್ನಿಂಗ್ ಕಮ್ಮಿ ಇರುತ್ತೆ. ಯಾಕಂದ್ರೆ ಇಲ್ಲಿ ಕೆಲಸ ಇಲ್ಲ, ಏನೂ ಇಲ್ಲ ಇವ್ರದ್ದು.
ಹೌದು.
ಬರೀ ಏನೋ ಒಂದು ಪಾಯಿಂಟ್ ಕುತ್ಕೊಂಡು ರೆಡಿ ವಿಡಿಯೋ ಅಪ್ಲೋಡ್ ಒಂಚೂರು ಎಡಿಟಿಂಗ್ ಮಾಡ್ಬಿಟ್ಟು ಅಂದ್ರೆ ಎಲ್ಲಿರುತ್ತೆ ವ್ಯಾಲಿಡ್ ಇಲ್ಲಿ?
ಹೌದು, ವ್ಯಾಲ್ಯೂ ಇಲ್ಲ.
ಏನು ವ್ಯಾಲ್ಯೂ ಇಲ್ಲ ಅಲ್ವಾ? ಅದಕ್ಕೆ ಅವ್ರಿಗೆ ನೆಕ್ಸ್ಟ್ ಫ್ಯೂಚರ್ನ ಬರ್ದಿಟ್ಕೊಳ್ಳಿ, ಈ ವಿಡಿಯೋನ ನೀವು ನೆನಪಲ್ಲಿ ಇಟ್ಕೊಳ್ಳಿ ಅಥವಾ ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ ಅಥವಾ ಸೇವ್ ಮಾಡಿ ಇಟ್ಕೊಳ್ಳಿ, ಏನಾದ್ರು ಮಾಡಿ ಇಟ್ಕೊಳ್ಳಿ, ಫ್ಯೂಚರ್ನಲ್ಲಿ ನೋಡ್ಕೊಳ್ಳಿ. ಬೇಕಾದ್ರೆ ಇನ್ನೊಂದು ವರ್ಷದಲ್ಲಿ ಯೂಟ್ಯೂಬೇ ಹೇಳುತ್ತೆ, ಎ ಇಂದ ಮಾಡೋ ಚಾನಲ್ಸ್ಗೆ ಅರ್ನಿಂಗ್ಸ್ ಕಮ್ಮಿ ಆಗುತ್ತೆ. ಯಾರು ಮಿಲಿಯನ್ಸ್ ಗಟ್ಟಲೆ ವ್ಯೂಸ್ ಹೋಗುತ್ತೆ, ಏನೋ ಒಂದು ಕಾರ್ಟೂನ್ ವಿಡಿಯೋ ಏನೋ ಒಂದು ಮಾಡ್ತಿರ್ತಾರೆ.
ಹೌದು.
ಅವ್ರ ಕೆಲಸ ಏನಿಲ್ಲ, ಒಂದ್ ಚಿಕ್ಕದ ಕಂಪ್ಯೂಟರ್ ಇದ್ರೆ ಸಾಕು, ಒಂದ್ ಒಳ್ಳೆ ಸ್ಮಾರ್ಟ್ ಫೋನ್ ಇದ್ರೆ ಸಾಕು ಅಲ್ವಾ? ಏನ್ ಬೇಕಾದ್ರೂ ಜನರೇಟ್ ಮಾಡಿ ಹಾಕ್ಬಿಡ್ಬೋದು. ಅದಕ್ಕೋಸ್ಕರ ಹೇಳ್ತಾ ಇರೋದು, ಈ ಜಾಸ್ತಿ ನಂಬ್ಕೊಂಡು ಮಾಡ್ರೆ ನೋಡಿ rules ಟೈಟ್ ಆಗ್ತಾ ಇದೆ. ನೀವು ಆಮೇಲೆ ಕೋರ್ಟು ಕೇಸು ಅಂತ ಅಲಿಬೇಕಾಗುತ್ತೆ. ಯಾಕಂದ್ರೆ ಏನ್ ಬೇರೆ ಆಗ್ಬೋದು, ಬರೀ ನಾನು ಇದು ಮಾತ್ರ ಹೇಳ್ದೆ, ಎಲೆಕ್ಷನ್ ಮಾತ್ರ, ಬೇರೆ ಲೀಗಲ್ ಇಶ್ಯೂಸ್ ಆಗ್ಬೋದು. ನೀವೇನೋ ಅಲ್ಲಿ ಬ್ರೆಡ್ ತೋರಿಸೋದು, ಲೀಗಲ್ ಡಿಸ್ಟ್ರಿಕ್ಟ್ ಆಗಿ ತೋರಿಸೋದು, ಅದು ಕೂಡ ಅಷ್ಟೇ ವೈಲೇಷನ್ ಬರುತ್ತೆ ಅಲ್ವಾ ಭರತ್?
ಹೌದು.
ತುಂಬಾ ಪ್ರಾಬ್ಲಮ್ ಇದೆ. ಹುಷಾರಾಗಿ ಏ ಚಾರ್ ಮಾಡೋದು ಇನ್ಮೇಲೆ ಹುಷಾರಾಗಿ ಮಾಡಿ. ಯಾಕಂದ್ರೆ ಏನೇ ನಂಬ್ಕೊಂಡು ಜೀವನ ಮಾಡ್ತೀನಿ ಅಂದ್ರೆ ಅದಕ್ಕೆ ನಾನು ಹೇಳಿದ್ದು, ಏ ನಂಬ್ಕೊಂಡು ಜೀವನ ಮಾಡಕ್ ಹೋಗ್ಬೇಡಿ. ದಯವಿಟ್ಟು ನಿಮ್ಮ ಒಂದು ವ್ಯಾಲಿಡ್ನ ಆಡ್ ಮಾಡಿದಾಗ ನೀವು ಒಬ್ಬ ಒಳ್ಳೆ ಕ್ರಿಯೇಟರ್ ಆಗ್ತೀರಾ, ಓಕೆ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಎಂಡ್ ಮಾಡೋಣ.
ಓಕೆ ಪಾಪ, ಹೋಪ್ ಡೀಟೇಲ್ ಇನ್ಫಾರ್ಮೇಶನ್ ಸಿಕ್ತಂತ ಅನ್ಕೊಂಡಿದ್ದೀನಿ. ಈ ರೀತಿ ಒಂದು ವಿಡಿಯೋಸ್ ಬೇಕಂದ್ರೆ ದಯವಿಟ್ಟು ನಮಗೆ ಪ್ರೋತ್ಸಾಹ ಕೊಡಿ. ಹೇಗಾದ್ರೆ ಸಿಂಪಲ್, ಜಸ್ಟ್ ಒಂದು ಸಬ್ಸ್ಕ್ರೈಬ್ ಮಾಡ್ರೆ, ಒಂದು ಲೈಕ್ ಮಾಡ್ರೆ, ಶೇರ್ ಒಂದು ಕಾಮೆಂಟ್ ಮಾಡ್ರೆ, ಇಷ್ಟ ಫ್ರೆಂಡ್ಸ್ ಇಷ್ಟ ಮಾಡ್ರೆ ನನಗೆ ದೊಡ್ಡ ಪ್ರೋತ್ಸಾಹ ಕೊಡ್ತೀರಾ. ದಯವಿಟ್ಟು kannada ಬೆಳೆಸು ಮತ್ತು kannada ಉಳಿಸಿ. ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜಯ ಕರ್ನಾಟಕ, ವಂದೇ ಮಾತರಂ, ಶುಭ ದಿನ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.